ಚುನಾವಣಾ ಆಯೋಗ ನಮಗೆ ಎರಡು ಆಯ್ಕೆಯನ್ನ ಕೊಟ್ಟಿದ್ದಾರೆ. ಈ ದೇಶಕ್ಕೆ ಯಾರು ಪ್ರಧಾನಿ ಆಗ್ಬೇಕು ಅಂತೇಳಿ ಎರಡು ಆಯ್ಕೆ ಕೊಟ್ಟಿದ್ದಾರೆ. ಸದಾ ಲೀವನ್ನ ತಗೊಂಡು ಬೇಜಾರಾದಾಗೆಲ್ಲ ಫಾರಿನ್ಗೆ ಹೋಗಿ ಕಾಣೆ ಆಗಿ ಕಾಂಗ್ರೆಸ್ ಅವರು ಹುಡುಕ್ತಾರೆ, ಯಾವ ದೇಶದಲ್ಲಿದ್ದೀಯಪ್ಪ, ಬಾ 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 ಅಂತಾರೆ. ಯಾರವರು? ಎಲ್ಲಿದ್ದೀಯಪ್ಪ ರಾಹುಲ್? ರಾಹುಲ್ ಅಣ್ಣ ಕಿದರ, ರಾಹುಲ್ ಅಣ್ಣ ಆ, ಎಲ್ಲೋ ಆ, ಎಲ್ಲೋ ಇರ್ತಾರೆ. ಕಳೆದ ಹತ್ತು ವರ್ಷಗಳು ಪ್ರಧಾನಮಂತ್ರಿಯಾಗಿ ಒಂದೇ ಒಂದು ದಿನ ಲೀವ್ ತಗೊಂಡಿಲ್ಲ ಈ ದೇಶದ ಪ್ರಧಾನಿ. ಯಾರವರು? ಯಾರವರು? ಸದಾ ಲೀವ್ ತಗೊಳ್ಳೋ ಅಂತ ರಾಹುಲ್ ಗಾಂಧಿ ಬೇಕಾ? ಹತ್ತು ವರ್ಷಗಳ ಕಾಲ ಒಂದು ದಿನನೂ ಲೀವ್ ತಗೊಂಡದೆ ಕೆಲಸ ಮಾಡೋ ಪ್ರಧಾನಿ ಮೋದಿ ಬೇಕಾ? ಯಾರ್ ಬೇಕು? ಯಾರ್ ಬೇಕು? ಬಂಧುಗಳೇ, ಈಗ ತಾನೇ ಹೇಳಿದ್ರು ಸತೀಶ್ ಅವ್ರು ಹೇಳಿದ್ರು, ಬಿಸಿಲು ಜಾಸ್ತಿ ಅಂತ, ಬರಗಾಲ. ಯಾರು ಬಂದ್ರೆ ಬರಗಾಲ? ಜೋರಾಗಿ ಹೇಳಿ, ಸಿದ್ದರಾಮಯ್ಯ. ಯಾರು ಬಂದ್ರೆ ಬರಗಾಲ? ಸಿದ್ದರಾಮಯ್ಯ ಕಾಲಿಟ್ರೆ, ಸಿದ್ದರಾಮಯ್ಯ ಕಾಲಿಟ್ರೆ, ಸಿದ್ದರಾಮಯ್ಯ ಕಾಲಿಟ್ರೆ ಏನಿಲ್ಲ, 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 ಕುಡಿಯಕ್ ನೀರಿಲ್ಲ. ಯೋಚನೆ ಮಾಡಬೇಕು, ಈ ದೇಶವನ್ನ ಕಾಪಾಡೋ ಶಕ್ತಿ ಯಾರಿಗಿದೆ? ಈ ದೇಶವನ್ನ ಕಾಪಾಡೋ ಶಕ್ತಿ ಯಾರಿಗಿದೆ? ಮೋದಿ ಒಬ್ಬರೇ ಪಾಕಿಸ್ತಾನ. ಮೋದಿ ಬಂದ್ ನಿಂತ್ರೆ ಪಾಕಿಸ್ತಾನ ಉಡೀಸ್.